ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನನ್ನ ಹೊಸ ಚಾನಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಹಾಗೂ ನಾನು ಯೂಟ್ಯೂಬ್ ಚಾನಲಲ್ಲಿ ತೋಟದ ವಿಚಾರಗಳನ್ನು ಅಪ್ಡೇಟ್ ಮಾಡ್ತೀನಿ. ಹಾಗೂ ನಮ್ಮ ತೋಟ ಎಷ್ಟು ದೂರ ಇದೆ ನಮ್ಮ ಮನೆಯಿಂದ, ಹಾಗೂ ನಮ್ಮ ತೋಟದಲ್ಲಿ ಏನೇನು ಬೇಸಾಯ ಮಾಡಿದ್ದೀವಿ ಅಂತ ಫುಲ್ ವಿಡಿಯೋಗಳು ಅಪ್ಡೇಟ್ ಮಾಡ್ತಿರ್ತೀನಿ. ಹಾಗೂ ನಮ್ಮ ತೋಟ ಯಾವ ರೀತಿ ಇದೆ, ಹಾಗೂ ಇವಾಗ ಏನೇನು ಕೆಲಸಗಳು ನಡೀತಿದೆ ನಮ್ಮ ತೋಟದಲ್ಲಿ, ಫುಲ್ ವಿಡಿಯೋಗಳು ನಾನು ಅಪ್ಡೇಟ್ ಮಾಡ್ತಿರ್ತೀನಿ. ಇವಾಗ ನಾನು ನಮ್ಮ ತೋಟಕ್ಕೆ ಹೋಗ್ತಿದ್ದೀನಿ. ಇವಾಗ ಜನವರಿ ತಿಂಗಳು, ಜನವರಿ ತಿಂಗಳ ವರ್ಷದ ಎರಡನೇ ದಿವಸ ಆಗಿದ್ದು, ಇವತ್ತು ನಾನು ನಮ್ಮ ತೋಟದಲ್ಲಿ ಕಾಫಿ ಕಟಾವಿಗೆ ಎಂದು ಹೋಗುತ್ತಿದ್ದೇನೆ. ಯಾಕೋ ಸ್ವಲ್ಪ ಮೋಡ ಕವಿದ ವಾತಾವರಣ ಇರುವುದರಿಂದ ಮಳೆ ಬರುವ ಸಂದರ್ಭ ಕೂಡ ಕಂಡು ಬರ್ತದೆ. ನಮ್ಮ ತೋಟದಲ್ಲಿ ಇವತ್ತು ಮಳೆ ಎಲ್ಲ ಬಂದ್ರೆ ತುಂಬಾ ನಷ್ಟವಾಗ್ತದೆ. ಏಕೆಂದ್ರೆ ಕಾಫಿ ಎಲ್ಲ ಇವಾಗ ಹಣ್ಣಾಗಿ ಕಟಾವಿಗೆ ಬಂದಿದೆ. ಮೊನ್ನೆಯಷ್ಟೇ ನಮ್ಮ ತೋಟಕ್ಕೆ ಆನೆಯು ಪ್ರವೇಶಿಸಿ ಬಹಳಷ್ಟು ನಷ್ಟವನ್ನು ಮಾಡಿದ್ದು. ಇವಾಗ ನಾನು ಹೋಗ್ತಾನೆ ಇದ್ದೀನಿ ನಮ್ಮ ತೋಟಕ್ಕೆ. ಬನ್ನಿ ಯಾವ ರೀತಿ ಇದೆ ಅಂತ. ದಾರಿಯೆಲ್ಲ ಸ್ವಲ್ಪ ಕಷ್ಟದ ಸಂಗತಿಯಲ್ಲಿ ಇದೆ ನೋಡಿ. ಇವಾಗ ಮುನ್ನು ತುಂಬಾ ದೂರ ಇದೆ ನಮ್ಮ ತೋಟ. ಇದು ಆಕ್ಚುಲಿ ಬೇರೆಯವರ ತೋಟ ಆಗಿದೆ. ಈಗ ನಮ್ಮ ತೋಟಕ್ಕೆ ಹೋಗ್ಬೇಕಂದ್ರೆ ಒಂದು ಹೊಳೆ ಎಲ್ಲ ಬರ್ತದೆ. ಹೊಳೆಯಿಂದ ಇವಾಗ ನೋಡಕ್ಕೆ ತುಂಬಾ ಚಿಕ್ಕದಿದೆ, ಆದ್ರೆ ಮುಂದೆ ಮುಂದಕ್ಕೆ ಮಳೆಗಾಲದಲ್ಲಿ ಬಹಳಷ್ಟು ನೀರು ಹರಿದು ಬರ್ತದೆ ಹೊಳೆಯಲ್ಲಿ. ಬನ್ನಿ ವೀಕ್ಷಕರೇ, ಮುಂದಕ್ಕೆ ಹೋಗುವ. ನೋಡಿ, ನೋಡಕ್ಕೆ ತುಂಬಾ ಹಚ್ಚ ಹಸಿರಿನ ಕಾಡು, ಸುತ್ತಮುತ್ತಲು ತೋಟ ಎಲ್ಲ ಇದೆ. ಬೆಟ್ಟ ಗುಡ್ಡಗಳಿನ ಈ ನಮ್ಮ ಕೊಡಗಿನ ಪ್ರದೇಶ ಎಂದರೆ ಈ ಪ್ರದೇಶವನ್ನು ಪ್ರವಾಸಿಗರು ನೋಡಲು ಬಹಳ ಜನ ಸಾಗರವು ಹರಿದು ಬರುತ್ತದೆ. ಅದೇ ಡಿಸೆಂಬರ್ ತಿಂಗಳಲ್ಲಿ ಬಹಳಷ್ಟು ಜನ ಸಾಗರವು ಹರಿದು ಬರುತ್ತದೆ. ಹಾಗೆ ನಮ್ಮ ಕೊಡಗು ಅಂದ್ರೆ ಮತ್ತು ನಮ್ಮ ಮಡಿಕೇರಿಯನ್ನು ಮಂಜಿನ ನಗರಿ ಅಂತ ಕರೀತಾರೆ. ಈ ತಿ ಈ ವರ್ಷದಲ್ಲಿ ಬಹಳ ಎರಡ್ ಸಾವಿರದ ಇಪ್ಪತ್ತ ಐದನೇ ಇಸ್ವಿಯಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಬಹಳಷ್ಟು ಚಳಿ ಇತ್ತು. ನೋಡಿ, ನಮ್ಮ ತೋಟ ಬಹಳ ದೂರವಿದೆ. ಹಾಗೆ ಇವಾಗ ನೋಡಿ, ಅಡಿಕೆ ಮರವನ್ನು ಎಷ್ಟು ಚೆನ್ನಾಗಿ ಇದೆ. ಇವಾಗ ನಮ್ಮ ತೋಟಕ್ಕೆ ಹೋಗುವ ದಾರಿಯಲ್ಲಿ ಹೊಳೆ, ಬನ್ನಿ ಹೊಳೆ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಇವಾಗ ನೀರು ಕಮ್ಮಿ ಇದೆ ನಮ್ಮ ಹೊಳೆಯಲ್ಲಿ, ಮುಂದಕ್ಕೆ ಬಹಳಷ್ಟು ನೀರು ಇರ್ತದೆ. ನೋಡಿ ಎಷ್ಟು ಪುಟ್ಟವಾಗಿದೆ ಈ ಹೊಳೆ ಅಂತ. ಆದ್ರೆ ಮಳೆಗಾಲದಲ್ಲಿ ಇದರ ರಭಸ ತಡೆಯಲು ಬಹಳ ಕಷ್ಟವಾಗ್ತದೆ. ನೋಡಿ, ಇವಾಗ ಮಾತ್ರ ತುಂಬಾ ಚಿಕ್ಕದಿದೆ. ಬನ್ನಿ ಮುಂದಕ್ಕೆ ಹೋಗುವ. ಆಹಾ, ಏನ್ ಚಂದ ಈ ಪ್ರಕೃತಿ ನಡುವಿನ ಜೀವನ ಉಂಟಲ್ಲ, ಬಹಳಷ್ಟು ಚಂದ. ಏನಕ್ಕೆಂದ್ರೆ ನಾನು ಟೌನಿಗೆ ಹೋಗಿದ್ದೆ ಮುಂಚೆ, ಬೆಂಗಳೂರಲ್ಲಿ ಒಂದು ವಾರ ಹೋಗಿದ್ದೆ ಫ್ರೆಂಡ್ ಮನೆಗೆ. ಆವಾಗ ಬೆಂಗಳೂರು ಹೇಗಿತ್ತು ಗೊತ್ತಾ ವಾತಾವರಣ? ಏನ್ ಗುರು, ಬೆಂಗಳೂರಿಗೆ ಕಾಲಿಟ್ಟ ತಕ್ಷಣ ಬಹಳ ಕಷ್ಟವಾಗ್ತಿತ್ತು. ಈ- ವಾಹನಗಳು ಹಾಗೂ ಬಹಳಷ್ಟು ಸಂಚಾರ ವ್ಯವಸ್ಥೆಗಳು ಸಿಕ್ಕಾಪಟ್ಟೆ ನಮಗೆ ಕಷ್ಟವಾಗ್ತಿತ್ತು. ಯಾಕೆಂದ್ರೆ ಹಳ್ಳಿಯಲ್ಲಿ ಇದ್ದು ಸಡನ್ನೇ ಪಟ್ಟಣಕ್ಕೆ ಹೋದರೆ ತುಂಬಾ ಕಷ್ಟ. ನೀರು ಕೂಡ ಕುಡಿಯಲಿಕ್ಕೂ ಆಗ್ತಾನೆ ಇತ್ತಿಲ್ಲ ನೀರು. ಎಲ್ಲಾ ನೀರುಗಳು ಒಂಥರ ಟೇಸ್ಟೇ ಇಲ್ಲ. ಆದ್ರೆ ನಮ್ಮೂರಿನ ನೀರಂದ್ರೆ ಶುದ್ಧ ಜಲ, ಬಹಳಷ್ಟು ಸುಂದರ. ಬನ್ನಿ ಇವಾಗ ಮುಂದಕ್ಕೆ ಹೋಗುವ. ನೋಡಿ, ಅಲ್ಲಿ ಕಾಣ್ತಿರೋದು ನಮ್ಮ ಅಡಿಕೆ ತೋಟ. ಹೀಗೆ ಮುಂದಕ್ಕೆ ಹೋಗುವ. ಇನ್ನು ತುಂಬಾ ದೂರ ಇದೆ ನಮ್ಮ ತೋಟ. ಅಷ್ಟರಲ್ಲಿ ನಾವು ಮಾತಾಡ್ಕೊಂಡೇ ಹೋಗುವ ಏನೇನು ಸಂಗತಿಗಳು. ಹಾಗೆ ನಾನು ಇವಾಗ ಒಂದು ಕವನ ಹೇಳ್ತೀನಿ ನಮ್ಮ ಕೊಡಗಿನ ಮತ್ತು ಈ ಪರಿಸರದ ನಡುವಿನ ಸುಂದರತೆಯ ಬಗ್ಗೆ. ಕೊಡಗು ನೀನೆಷ್ಟು ಸುಂದರ, ಹಚ್ಚ ಹಸುರಿನ ಗಿಡ ಮರಗಳ ಸೀರೆಯನ್ನುಟ್ಟು, ಕಾಡು ಬಳ್ಳಿಗಳ ಜಡೆ ನಿಟ್ಟು ಓಡಾಡುವ ಜಲಪಾತದಂತೆ. ಇನ್ ಫುಲ್ ಇದೆ ಕವನ, ಬಟ್ ಕವನ ಬೇಕಾದ್ರೆ ನನ್ನ ಇನ್ಸ್ಟಾಗ್ರಾಮ್ ಇದೆ, ಪವಿ ಕವಿ ಕಿಂಗ್ ಅಂತ ಫಾಲೋ ಮಾಡ್ಕೊಳ್ಳಿ. ಅಲ್ಲಿ ಎಲ್ಲಾ ಕವನಗಳು ಅಪ್ಡೇಟ್ ಮಾಡಿದ್ದೀನಿ. ಬನ್ನಿ ಇನ್ನು ಮುಂದಕ್ಕೆ ಹೋಗುವ. ನಮ್ಮ ತೋಟವು ಬಹಳ ದೂರದಲ್ಲಿದೆ. ನೋಡಿ ಎಷ್ಟು ಚಂದ ಈ ಮೋಡಗಳು ನೋಡಿ. ಈ ಕಡೆ ಮಳೆ ಬರುವ ಹಾಗಿದೆ, ಈ ಕಡೆ ಸುಂದರವಾದ ಮೋಡವಿದೆ. ಮಳೆ ಬರ್ಬೋದಾ ಬರೋದಿಲ್ಲ ಗೊತ್ತಿಲ್ಲ, ಆದ್ರೂ ಕೂಡ ನಾವು ತೋಟಕ್ಕೆ ಹೋಗುವ. ತೋಟಕ್ಕೆ ಹೋಗೋದಂದ್ರೆ ಎಷ್ಟು ಸಂತೋಷದ ಸಂಗತಿ. ನಾನು ಆಕ್ಚುಲಿ ಹೊರಗಡೆ ಜಾಬಿಗೆ ಹೋಗಿಲ್ಲ. ಏನಕ್ಕೆ ಹೋಗಿಲ್ಲ ಗೊತ್ತಾ? ಇನ್ನೊಬ್ಬರ ಕಂಪನಿ ಕೆಳಗಡೆ ದುಡಿಯೋದಂದ್ರೆ ತುಂಬಾ ಕಷ್ಟ ನನಗೆ, ನೆಮ್ಮದಿ ಇಲ್ಲ. ಇಲ್ಲಿ ನೋಡಿ, ನನ್ನ ಪಾಡಿಗೆ ನನ್ನ ತೋಟಕ್ಕೆ ಬರ್ತೀನಿ, ಎಷ್ಟೋ ಗಂಟೆಗೆ ಬೇಕಾದ್ರೆ ಬರ್ತೀನಿ, ಎಷ್ಟೋ ಗಂಟೆಗೆ ಬೇಕಾದ್ರೆ ಹೋಗ್ತೀನಿ. ಮಾರ್ನಿಂಗ್ ಹತ್ತು ಗಂಟೆಗೆ ಬಂದ್ರೆ ಯಾರು ಕೇಳಲ್ಲ, ಹನ್ನೊಂದು ಗಂಟೆಗೆ ಬಂದ್ರೆ ಯಾರು ಕೇಳಲ್ಲ, ಎಲ್ಲ ನಮ್ದೇ. ಇವಾಗ ಮುಂದಕ್ಕೆ ಹೋಗುವ. ಕೋಳಿ ಕೋಳಿಗಳು ತೋರಿಸ್ತೀನಿ. ಬೇರೆಯವರ ಮನೆಯ ಕೋಳಿ ಹೇಗೆ ಓಡ್ತಿದೆ ನೋಡಿ, ಓಡೇ ಬಿಟ್ರು ಕೋಳಿ. ಬನ್ನಿ ಮುಂದಕ್ಕೆ ಹೋಗುವ. ತುಂಬಾ ದೂರ ಇದೆ ನಮ್ಮ ತೋಟ. ಹಾ, ಇನ್ನೇನು ನಮ್ಮ ತೋಟ ಬರಕಾಯ್ತು, ಕಾಫಿ ತೋಟ. ನೋಡಿ ಇವಾಗ ನಮ್ಮ ತೋಟ ಪ್ರವೇಶಿಸಿದೆ ನಾನು. ನೋಡಿ ನಮ್ಮ ತೋಟದಲ್ಲಿ ಕಾಫಿ ಎಲ್ಲ ಹಣ್ಣಾಗ್ಬಿಡ್ತಿದೆ. ನೋಡಿ ಹೇಗಿದೆ ನಮ್ಮ ತೋಟ. ಇದೇ ನಮ್ಮ ತೋಟ, ತುಂಬಾ ದೊಡ್ಡದಿಲ್ಲ, ಪುಟ್ಟ ತೋಟ. ನೋಡಿ ಕಾಫಿ ಎಲ್ಲ ಹಣ್ಣಾಗೋಗಿದೆ.
ಇವಾಗ ನಮ್ಮ ತೋಟದಲ್ಲಿ ಏನೇನು ಬೆಳೆಸ್ತೀವಿ ನಾವು, ಕಾಫಿ ಅಲ್ಲದೆ ಕಿತ್ತಾಳೆ. ಇದು ತುಂಬಾ ಹಳೆಯ ಕಿತ್ತಾಳೆ, ಬಟ್ ಇವಾಗ ನೋಡಿ ಇದೇ ಕಿತ್ತಾಳೆ ಮರ. ಆಕ್ಚುಲಿ ಇವಾಗ ಸ್ವಲ್ಪ ಅದು ಕಿತ್ಲೆ ಹಣ್ಣು ಕಮ್ಮಿ ಆಗಿದೆ, ಯಾಕೆಂದ್ರೆ ಅದಕ್ಕೆ ಏಜ್ ಆಗೋಯ್ತು. ಇವಾಗ ಮುಂದಕ್ಕೆ ಸಪೋಟ ಮರ ತೋರಿಸ್ತೀನಿ ನೋಡಿ. ಇದೇ ಸಪೋಟ ಮರ ನೋಡಿ, ಸಪೋಟ ಮರ. ಸಪೋಟ ಹಣ್ಣು ಇವಾಗ ಈ ಸತಿ ಸ್ವಲ್ಪ ಕಾಯಿ ಎಲ್ಲ ಇದೆ. ಕಳೆದ ವರ್ಷ ಕಾಯಿ ಕಡಿಮೆ ಇತ್ತು. ಇವಾಗ ನೋಡಿ, ಇದು ಅರಬಿಕಾ ಕಾಫಿ. ಕಾಫಿ ಕಟಾವಾಗಿದೆ. ಇದು ನವೆಂಬರ್ ತಿಂಗಳಲ್ಲಿ ಈ ಕಾಫಿ ಕಟಾವಾಗಿತ್ತು. ಬನ್ನಿ ಮುಂದಕ್ಕೆ ಹೋಗುವ. ಬನ್ನಿ ತೋಟದ ಒಳಗೆ ಪ್ರವೇಶಿಸುವ. ಕಾಫಿ ಎಲ್ಲ ಹಣ್ಣಾಗೋಗ್ಬಿಟ್ಟಿದೆ, ಕೊಯ್ಬೇಕು ಇನ್ನು ಸ್ವಲ್ಪ ದಿನದಲ್ಲೇ ಕಾಫಿ ಎಲ್ಲ ಕಟಾವು ಮಾಡ್ಬೇಕು. ಬನ್ನಿ ನಿಮಗೆ ಇದು ನಮ್ಮ ತೋಟದ ಹೂ ಬಾಳೆ. ಈಗ ಬಾಳೆಗೊನೆ ಒಂದು ಹಾಕಿ, ಇವಾಗೆಲ್ಲ ಬಾಳೆಗೊನೆ ತುಂಬಾ ಕಡಿಮೆ, ಯಾಕೆಂದ್ರೆ ಇದು ತುಂಬಾ ವರ್ಷದ ಹಿಂಚೆ ನಮ್ಮ ಅಜ್ಜ ಅವರು ಹಾಕಿದ್ದು ತೋಟದಲ್ಲಿ. ಇವಾಗೆಲ್ಲ ಗಿಡ ಎಲ್ಲ ತುಂಬಾ ಸತ್ತೋಗಿ ಮತ್ತೆ ಮಳೆಗಾಲಗೆಲ್ಲ ತುಂಬಾ ಪ್ರಾಬ್ಲಮ್ ಆಗ್ತದಲ್ಲ. ಹಾಗೆ ಬನ್ನಿ ಇವಾಗ ಬಾಳೆಗೊನೆ ಒಂದು ತೋರಿಸ್ತೀನಿ. ಇವತ್ತೇನೋ ಬಾಳೆಗೊನೆ ಸಿಕ್ಕಿದೆ ನಮ್ಮ ವೀಕ್ಷಕರಿಗೆ ನೋಡಕ್ಕೆ. ನೋಡಿ ಬಾಳೆಗೊನೆ ಹಾಕಿದೆ, ಹೂ ಬಾಳೆ. ಇದಕ್ಕೆ ತುಂಬಾ ರೇಟ್ ಇದೆ, ತುಂಬಾ ಟೇಸ್ಟಿ ಆಗಿರ್ತದೆ. ಬನ್ನಿ ಮುಂದಕ್ಕೆ ಹೋಗುವ. ಸಪೋಟ ಮರ ತೋರಿಸ್ತೀನಿ ನೋಡಿ. ಇದು ಸಪೋಟ ಮರ, ಇದು ಇನ್ನೊಂದು ಸಪೋಟ ಮರ ಇದೆ. ಮತ್ತೆ ಇದು ಸರಳಿ ಮರ ಅಂತಾರೆ, ಸರಳಿ ಮರ ಇದು. ಆಕ್ಚುಲಿ ಈ ಹಣ್ಣು ತುಂಬಾ ಟೇಸ್ಟ್ ಇರ್ತದೆ, ಹಣ್ಣಾದ್ರೆ ತಿಂತಾರೆ ಇದನ್ನ. ಬಟ್ ನಾನ್ ತಿಂತಿದ್ದೆ, ಬಟ್ ಬೇರೆಯವ್ರು ತಿಂತಾರೆ ಗೊತ್ತಿಲ್ಲ. ಬನ್ನಿ ಇವಾಗ ಅನಾನಸ್ ಗಿಡ ತೋರಿಸ್ತೀನಿ. ಅನಾನಸ್ ಕಾಯಿ ಏನೂ ಇಲ್ಲ, ಬಟ್ ಇವಾಗ ತೋರಿಸ್ತೀನಿ ಹೇಗೆ. ಈಗ ನಮ್ಮ ತೋಟದಲ್ಲಿ ಕಿತ್ತಳೆ ಹಣ್ಣಿದೆ ಗೊತ್ತಿಲ್ಲ, ಬನ್ನಿ ನೋಡುವ, ಇದ್ರೆ ಒಂದ್ ಟೇಸ್ಟ್ ಎಲ್ಲ ಮಾಡ್ಕೊ ಬರುವ. ಫಸ್ಟ್ ಟೈಮ್ ಇಷ್ಟು ಲಾಂಗ್ ನಾನು ವಿಡಿಯೋ ಅಪ್ಡೇಟ್ ಮಾಡ್ತಿರೋದು, ತುಂಬಾ ಲಾಂಗ್ ಲಾಗ್ ಮಾಡ್ತಿದ್ದೀನಿ, ಯಾಕೆಂದ್ರೆ ವೀಕ್ಷಕರು ನೋಡ್ತಾರೆ ಅಂತ ಒಂದು ಧೈರ್ಯದ ಮೇಲೆಗೆ ಮಾಡ್ತಿದ್ದೀನಿ. ಬನ್ನಿ ಇವಾಗ ಒಂದು ಕಿತ್ಲೆ ಹಣ್ಣು ನೋಡಿ, ಕಿತ್ತಳೆ ಮರ. ಬಟ್ ಇವಾಗ ಒಂದು ಕಿತ್ಲೆ ಹಣ್ಣು ಕುಯ್ತಿದ್ದೀನಿ. ಬನ್ನಿ ಮುಂದಕ್ಕೆ ಹೋಗುವ.
ಕಾಫಿ ಎಲ್ಲ ಹಣ್ಣಾಗಿ ಬಿಟ್ಟಿದೆ ತೋಟದಲ್ಲಿ. ಹಾಗೆ ಇವಾಗ ನಮ್ಮ ಕೊಡಗಿನಲ್ಲಿ ಕಾಫಿಗೆ ತುಂಬಾ ರೇಟ್ ಇದೆ, ನಿಮಗೆ ಗೊತ್ತಾ? ಕೊಡಗು ಚಿಕ್ಕಮಗಳೂರು ಅಂದ್ರೆ ಕೊಡಗು ಚಿಕ್ಕಮಗಳೂರು ಬಹಳ ಕಾಫಿಯನ್ನು ಬೆಳೆಯುವ ಜಿಲ್ಲೆಯಾಗಿದೆ. ಆದ್ರೆ ನಮ್ಮ ಕೊಡಗಿನಲ್ಲಿ ನೋಡಿ ಕಾಫಿ ಸಿಕ್ಕಾಪಟ್ಟೆ ಬ್ರ್ಯಾಂಡ್. ಕೊಡಗಿನ ಕಾಫಿ ಅಂದ್ರೆ ಹೆವಿ ಕಾಸ್ಟ್ಲಿ ಅಂತಾರೆ. ಮತ್ತೆ ಇವಾಗ ಕಾಫಿಗೆಲ್ಲ ತುಂಬಾ ರೇಟ್. ಈಗ ಒಂದು ಚೀಲ ಕಾಫಿ ಅಂದ್ರೆ ಐವತ್ತು ಕೆಜಿ, ಐವತ್ತು ಕೆಜಿ ಕಾಫಿಗೆ ಇವಾಗ ಮಿನಿಮಮ್ ಹತ್ತು ಸಾವಿರ ಇದೆ. ಮುಂಚೆ ಎಲ್ಲ ಐವತ್ತು ಕೆಜಿ ಕಾಫಿಗೆ ಬರೀ ಮೂರು ಸಾವಿರ ಅಂತ. ಎಷ್ಟು ಬೇಜಾರ ಗೊತ್ತಾ? ಕಾಫಿ ಪಾಪ ಜನಗಳು ತುಂಬಾ ರೈತರು ಕಾಫಿಯನ್ನು ಬೆಳೆದು ರೇಟೇ ಇಲ್ಲ. ಆದರೆ ಇವಾಗ ಮಾತ್ರ ಸಿಕ್ಕಾಪಟ್ಟೆ ರೇಟ್ ಇದೆ. ಆದ್ರೆ ಇವಾಗ ಮಳೆಯ ಪ್ರಾಬ್ಲಮ್ ಇಂದಾಗಿ ಕಾಫಿ ಇಲ್ಲ ಅಂತ ಎಂತ ಸಂಗತಿ ಅಂತ ಹೇಳಕ್ಕೆ ಕಷ್ಟ ಆಯ್ತು. ಬನ್ನಿ, ಇವಾಗ ಏನೇ ಆಗ್ಲಿ ನಾನು ಇವಾಗ ನಿಮಗೆ ಅನಾನಸ್ ಗಿಡ ತೋರಿಸ್ತೀನಿ, ಮುಂದಕ್ಕೆ ಹೋಗುವ. ಇದು ಸ್ವಲ್ಪ ಕಾಫಿ ಗಿಡ ಎಲ್ಲ ಸಿಕ್ಕಾಕೊಂಡ್ಬಿಟ್ಟಿದೆ. ಬನ್ನಿ ಬನ್ನಿ. ಓಹೋ ನೋಡಿ, ಇದೇ ಅನಾನಸ್ ಗಿಡ ಕಾಣ್ತಿದೆಯಲ್ಲ, ಬಟ್ ನಿಮಗೆ ಕಾಣ್ತಿಲ್ಲ ಕಾಣ್ತದೆ. ಬನ್ನಿ ಮುಂದಕ್ಕೆ ಹೋಗುವ. ನೋಡಿ, ಇದೇ ಅನಾನಸ್ ಗಿಡ. ಓ ಕಾಣೋದಿಲ್ಲ ನೋಡಿ, ಇದೇ ಅನಾನಸ್ ಗಿಡ. ಆಕ್ಚುಲಿ ಇವಾಗ ಅನಾನಸ್ ಇಲ್ಲ, ಇರುವಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ಇವಾಗ ನನ್ನ ತೋಟದ ಪ್ರತಿಯೊಂದು ವಿಸ್ತೀರ್ಣದ ಹಾಗೂ ಏನೇನು ಬೆಳೆದಿದ್ದೇವೆ ಎಲ್ಲ ವಿಡಿಯೋನು ನಿಮಗೆ ತೋರಿಸಿದ್ದೀನಿ ವಿಡಿಯೋದಲ್ಲಿ. ಇದೇ ತರ ನನ್ನ ಯೂಟ್ಯೂಬ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಹೊಸ ವಿಷಯದೊಂದಿಗೆ ಮತ್ತೆ ಬರುವೆನು. ನಾನು ನಿಮ್ಮ ಮಂಜಿನ ನಗರಿ ಮಡಿಕೇರಿಯ ಲೋಕಪ್ರಿಯ. ಎಲ್ಲರಿಗೂ ನಮಸ್ಕಾರ.